Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ನಾನೊಂದು Old saree ಯೂಸ್ ಮಾಡಿಕೊಂಡು ಯಾವ ರೀತಿ ಗೌನ್, ಲಾಂಗ್ ಗೌನ್ನ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನಗೆ ಅವರು ಬಾಡಿ ಮೆಷರ್ಮೆಂಟ್ ಕೊಟ್ಟಿದ್ದಾರೆ. ನಾನು ಆ ಬಾಡಿ ಮೆಷರ್ಮೆಂಟ್ ಮೇಲೆ ಇಲ್ಲಿ ಕಟ್ಟಿಂಗ್ ಅನ್ನೋದು ಮಾಡ್ಕೋತೀನಿ, ಮಾರ್ಕ್ ಮಾಡಿ. ಫಸ್ಟಿಗೆ ನಾನು ಬಾಡಿನ ಮೆಷರ್ಮೆಂಟ್ ತಗೋತಾ ಇದ್ದೀನಿ ಈ ಲಾಂಗ್ ಗೌನಿಗೆ. ನೋಡಿ, ನನಗೆ ಲೆಂತ್ ಬೇಕಾಗಿದೆ 16 ಇಂಚಸ್ಸು. ರೆಡಿ 16 ಇಂಚಸ್ ಬೇಕಂದರೆ ನೀವು 1 ಇಂಚನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ನನಗೆ ಯಾಕೋ 16 17 ಜಾಸ್ತಿ ಆಗುತ್ತೆ ಅನಿಸ್ತು, ಆದರೂ ಅವ್ರು 17 ಇಡೋಕ್ಕೆ ಹೇಳಿದ್ರು. ಸೊ ಹಾಗಾಗಿ ನಾನು 17 ಒಂದು ಮಾರ್ಕ್ ಮಾಡಿಕೊಂಡೆ. ಸೊ ನನಗೆ ಬಾಡಿ ಲೆಂತ್, ಬಾಡಿಗೆ ಮಾತ್ರ ಕೆಳಗಡೆ ನಿಮಗೆ ಗೌನ್ ಥರ ಫ್ರಿಲ್ಸ್ ಇಟ್ಟು ನಾನು ಲಾಂಗ್ ಗೌನ್ ಥರ ಸ್ಟಿಚ್ ಮಾಡೋದು. ಸೊ ಅದರಲ್ಲಿ ನಾನು ಬಾಡಿಗೆ ಮೇಲೆ ಚೆಸ್ಟ್ ಪಾರ್ಟ್ ಬಾಡಿಗೆ ಮಾತ್ರ ನಾನು ಕಟ್ಟಿಂಗ್ ಅನ್ನೋದು ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ನೆಕ್ಕು ಸ್ವಲ್ಪ ಬ್ರಾಡಾಗಿಡ್ತೀನಿ. ಸೊ ಹಾಗಾಗಿ ನಾನು 3 ಇಂಚಸ್ ತಗೋತಾ ಇದ್ದೀನಿ. ಶೋಲ್ಡರು ಅಷ್ಟೇ 3 ಇಂಚ್ ತಗೋತಾ ಇದ್ದೀನಿ. ಎರಡು ಸೇರಿಸಿ 6 ಇಂಚು. ಇಲ್ಲೂ ಸಹ ನಾನು 6.5 ಇಂಚು ತಗೋತೀನಿ. ಆರ್ಮೋಲ್ದು 6.5 ತಗೋತೀನಿ. ನೋಡಿ, ಇಲ್ಲೂ 6 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟಾಗಿ ಲೈನ್ ಅಂತ ಡ್ರಾ ಮಾಡ್ಕೋತೀನಿ. ಅರ್ಥ ಆಯ್ತಲ್ಲ? ನೋಡಿ, ಇಲ್ಲಿ ಆರ್ಮೋಲ್ ರೌಂಡ್ ತೆಗೆಯೋದಕ್ಕೆ ಇಷ್ಟಾದಮೇಲೆ ನೋಡಿ, ನಿಮ್ಮ ಮೆಜರ್ಮೆಂಟ್ ಪ್ರಕಾರ ತಗೊಳ್ಳಿ. ನಿಮಗೆ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ನನಗಿಲ್ಲಿ ಚೆಸ್ಟ್ ಮೆಜರ್ಮೆಂಟು 9.25, 9.25 ಬೇಕು 1 ಇಂಚ್ ಡಾಟ್ಗೆ. ಆಮೇಲೆ 1.5 ಇಂಚು ಎಕ್ಸ್ಟ್ರಾಗೆ. ನೀವು ಲಾಂಗ್ ಗೌನಿಗೆಲ್ಲ ಬರೀ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಸಾಕಾಗುತ್ತೆ. ಸೊ ನಾವು 1.5 ಇಂಚು ಜಾಸ್ತಿನೇ ಆಗುತ್ತೆ. ಸೊ ಇಷ್ಟಾದಮೇಲೆ ಚೆಸ್ಟ್ ಮೆಜರ್ಮೆಂಟ್ ಬಂದು ನನಗಿಲ್ಲಿ 40 ಇಂಚಸ್ದು ಚೆಸ್ಟ್ ಮೆಜರ್ಮೆಂಟು 1 ಇಂಚು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ 1.5 ಇಂಚು ಕೂಡ ಆ್ಯಡ್ ಮಾಡ್ಕೋಬೋದು ನೀವು. ಸೊ ಚೆಸ್ಟ್ ಪಾಯಿಂಟು ಮತ್ತು ವೇಸ್ಟ್ ಪಾಯಿಂಟ್ ಸೇರಿಸಿ ಲೈನ್ ಅನ್ನೋದನ್ನು ಡ್ರಾ ಮಾಡ್ತೀನಿ ಈ ರೀತಿ. ಎಷ್ಟಾಯ್ತಲ್ಲ ನೋಡಿ, ಆರ್ಮೋಲ್ ಹತ್ರ ನಾನು 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಇದು ಅಷ್ಟೇ 6 ಇಂಚಸಲ್ಲಿ ಆಫ್ ತಗೊಂಡು ಒಂದು ಮಾರ್ಕ್ ಮಾಡ್ಕೊಂಡು ಈ ಥರ ಕರ್ವ್ ಸ್ಕೇಲ್ ತಗೊಂಡು ಸೇಮ್ ನಾವು ಬ್ಲೌಸ್ಗೆ ಯಾವ ರೀತಿ ಆರ್ಮೋಲ್ ರೌಂಡಿಂಗ್ ಕೊಡ್ತೀವೋ ಅದೇ ರೀತಿ ಆರ್ಮೋಲ್ ರೌಂಡಿಂಗ್ ಅನ್ನೋದು ಕೊಡಬೇಕಾಗತ್ತೆ. ಡೀಪು ಅಷ್ಟೇ ನಾನು ಇಲ್ಲಿ ಸ್ವಲ್ಪ ಬ್ರಾಡಾಗಿ ಇಡ್ತೀನಿ. ಸೊ ಗೌನ್ ಆಗಿರೋದ್ರಿಂದ ಲಾಂಗ್ ಗೌನು ಸ್ವಲ್ಪ ಬ್ರಾಡಾಗಿ ಇಟ್ಕೊಂಡ್ರೆ ನಿಮಗೆ ಡೀಪ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ ಲುಕ್ಕು. ಸೊ ನೋಡಿ, ಈ ರೀತಿ ತಗೊಂಡು ಅಲ್ಲಿ 3 ತಗೊಂಡಲ್ಲ, ಇಲ್ಲಿ 3.5 ತಗೊಂಡಿದ್ದೀನಿ.
ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಬ್ರಾಡಾಗೂ ತೊಗೋಬೋದು. 3 ಇಂಚಸ್ಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಇಲ್ಲೊಂದು ಬಾಕ್ಸ್ ಥರ ಲೈನ್ ಅನ್ನೋದು ಹಾಕ್ಕೊಂಡೆ. ಇಲ್ಲಿ ನಾನು ಈ ಒಂದು ರೌಂಡ್ ಶೇಪ್ ಅನ್ನೋದು ನೋಡಿ, ಪಾಟ್ ನೆಕ್ ಶೇಪ್ ಥರ ನೋಡಿ, ಈ ರೀತಿ ರೌಂಡಾಗಿ ಪಾಟ್ ನೆಕ್ ಶೇಪಲ್ಲಿ ಈ ಒಂದು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂತು ಅಂತ. ಈಗ ಡಾಟ್ಸ್ನ ಸ್ಟಿಚ್ ಮಾರ್ಕ್ ಮಾಡ್ಕೊಳ್ಳೋದು. ನೋಡಿ, ಡಾಟ್ಸ್ ಅಷ್ಟೇ 1 ಇಂಚಿಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಇಷ್ಟು ನನಗೆ ಬ್ಯಾಕ್ ಪಾರ್ಟ್ದು ಮಾರ್ಕಿಂಗ್ ಅನ್ನೋದು ಮುಗೀತು. ಈಗ ಆ ಮಾರ್ಕಿಂಗ್ ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಆರ್ಮೋಲ್ ಲೂಸ್ ಎಷ್ಟು ಬೇಕು ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಅರ್ಥ ಆಯ್ತಲ್ಲ? ಆರ್ಮೋಲ್ ಲೂಸು ಚೆಕ್ ಮಾಡಿಕೊಂಡು ಈ ರೀತಿ 9.25 ನನಗೆ ರೆಡಿ ಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ಒಂದು ಹಾಫ್ ಇಂಚು ಈ ಥರ ಕ್ರಾಸಾಗಿ ಮಾರ್ಕ್ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೊತೀನಿ ನಾನು. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟಿಗೆ ಬರುತ್ತೆ. ಹಾಗೆಯೇ ವೀಡಿಯೋಗೆ ಒಂದು ಲೈಕ್ ಮಾಡಿ, ವೀಡಿಯೋನ ಕಂಟಿನ್ಯೂ ಮಾಡಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ನೀಟಾಗಿ ಯಾವ ರೀತಿ ಓಲ್ಡ್ ಸ್ಯಾರಿಯಿಂದ ಈ ಒಂದು ಲೆಹೆಂಗಾನ, ಲಾಂಗ್ ಗೌನು, ಲೆಹೆಂಗಲ್ಲ ಸಾರಿ, ಲಾಂಗ್ ಗೌನ್ನ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ ಈಸಿ ಮೆಥಡಲ್ಲಿ ನಾನು ಹೇಳ್ಕೊಡ್ತಿದ್ದೀನಿ. ಇಷ್ಟಾದಮೇಲೆ ನೋಡಿ, ಬ್ಯಾಕ್ ಪಾರ್ಟ್ ಏನಿದೆಯೋ ಅದನ್ನ ಫ್ರಂಟ್ ಪಾರ್ಟ್ ಮೇಲೆ ಹಾಕಿ ಬ್ಲೌಸಿಗೆ ಸ್ಟಿಚ್ ಮಾಡ್ತೀವಲ್ಲ, ಕಟ್ ಮಾಡ್ತೀವಲ್ಲ, ಅದೇ ರೀತಿ ನೋಡಿ ಈ ರೀತಿ ನೀಟಾಗಿ ಆ್ಯಸ್ it is ಅದೇ ಥರ ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳಿ. ನಾನು ಇಲ್ಲಿ ಪ್ರಿನ್ಸಸ್ ಕಟ್ನ ಸ್ಟಿಚ್ ಮಾಡ್ಕೋತಾ ಇರೋದು, ಮಾರ್ಕ್ ಮಾಡ್ಕೋತಾ ಇರೋದು. ಅದಕ್ಕೆ ಒಂದು ಹಾಫ್ ಇಂಚಷ್ಟು ಬ್ಯಾಕಿಗಿಂತೂ ಫ್ರಂಟ್ನ ಸ್ವಲ್ಪ ಉದ್ದ ಇಡ್ತೀನಿ, ಒಂದು ಅರ್ಧ ಇಂಚಷ್ಟು. ನೋಡಿ ಈ ರೀತಿ ಫಸ್ಟ್ಗೆ ಶೋಲ್ಡರ್ ಹತ್ರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ ವಿಡ್ತ್ನ ಮಾರ್ಕ್ ಮಾಡಿಕೊಂಡು ಉದ್ದನೂ ನೆಕ್ ಉದ್ದನ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಇಷ್ಟಾದಮೇಲೆ ನೀವು ಯಾವ ಶೇಪ್ ಕೊಡಬೇಕು ಅಂದ್ಕೊಂಡಿದ್ರೋ ಆ ಶೇಪ್ ಕೊಡಿ. ನಾನಿಲ್ಲಿ ರೌಂಡ್ ಶೇಪೇ ಕೊಡ್ತಾಯಿದ್ದೀನಿ. ರೌಂಡ್ ಶೇಪೇ ಇರಲಿ ಅಂತ ಅಂದರು ನೀವು ಬೇಕಾದ್ರೆ ಯಾವ ಶೇಪ್ ಬೇಕಾದ್ರೂ ನೀವು ಕೊಡ್ಬೋದು. ನೋಡಿ, ಚೆಸ್ಟ್ ಪಾಯಿಂಟ್ನ ಅಂದರೆ ಬ್ರೆಸ್ಟ್ ಪಾಯಿಂಟ್ ಬರುತ್ತಲ್ಲ, 11 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 3.5 ತೊಗೊಂಡ್ರೆ ಮೇಲೆ ಇಲ್ಲಿ ಕೆಳಗಡೆ 4.5 ತೊಗೊಂಡು ಈ ಥರ ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿಂದ ನಾವು ಆರ್ಮೋಲ್ಗೆ ಶೇಪನ್ನು ತೆಗಿಬೇಕು. 2.5 ನಾನು ಡಾಟ್ ಮಾರ್ಕ್ ತೆಗಿತೀನಿ, 2 ಇಂಚಸಷ್ಟು ಉದ್ದ ತೆಗಿತೀನಿ. ಇಲ್ಲೊಂದು ಸ್ಟ್ರೈಟ್ ಲೈನ್ ಡ್ರಾ ಮಾಡಿಕೊಂಡು ಪ್ರಿನ್ಸಸ್ ಕಟ್ ಶೇಪ್ ಅನ್ನೋದನ್ನು ಡ್ರಾ ಮಾಡ್ತೀನಿ. ನೋಡಿ ಈ ರೀತಿಯಾಗಿ ಇದು ತುಂಬಾ ನೀಟಾಗಿ ಬರುತ್ತೆ. ಇಲ್ಲಿ ನೋಡಿ, 1 ಇಂಚಷ್ಟು ಮೈನಸ್ ಮಾಡಿ ಈ ರೀತಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋತಾ ಇದ್ದೆ ನಾನು. ಈ ಕಡೆ ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಕಂಪಲ್ಸರಿ ನೀವು 2 ಇಂಚಸ್ಸು ಬಾಟಮಲ್ಲಿ 1 ಇಂಚಸ್ಸು ಆರ್ಮೋಲ್ ಹತ್ರ ಎಕ್ಸ್ಟೆಂಡ್ ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ಬ್ಲೌಸ್ ನಿಮಗೆ ಫಿಟ್ಟಿಂಗ್ ನೀಟಾಗಿ ಬರೋಲ್ಲ. ಇದು ನೋಡಿ, ಆರ್ಮೋಲ್ ರೌಂಡಿಂಗ್ ತೆಗಿತಾ ಇರೋದು. ಬ್ಯಾಕ್ ಪಾರ್ಟ್ಗಿಂತೂ ಹಾಫ್ ಇಂಚು ಶೇಪ್ ಅನ್ನೋದು ಫ್ರಂಟ್ ಪಾರ್ಟಿಗೆ ತೆಗಿಬೇಕಾಗತ್ತೆ ಈ ಆರ್ಮೋಲ್ ಹತ್ರ. ನೋಡಿ, ಈ ರೀತಿ ನೀಟಾಗಿ ರೌಂಡಾಗಿ ಶೇಪ್ ಬರೋ ಥರ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಅಷ್ಟೇ ಆರ್ಮೋಲನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋ ಕ್ಲಾತೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ನೋಡಿ, ಇದು ಓಪನ್ ಇದೆ, ನಾನು ಕ್ಲೋಸ್ ಸೈಡ್ ಹಾಕ್ಕೋಬೇಕಾಯಿತು, ಓಪನ್ ಸೈಡ್ ಹಾಕ್ಕೊಂಬಿಟ್ಟಿದ್ದೀನಿ. ಸೊ ನಾನು ಅದನ್ನ ಸ್ಟಿಚ್ ಹಾಕ್ಕೊಂಡು ಕ್ಲೋಸ್ ಅನ್ನೋದು ಮಾಡ್ತೀನಿ. ಈ ಪ್ರಿನ್ಸಸ್ ಕಟ್ ಪಾರ್ಟ್ ಅನ್ನೋದನ್ನು ಸ್ಟಿಚ್ ನೋಡಿ ಕಟ್ ಮಾಡ್ಕೊಂಡು ನಾನೀಗ ಇಲ್ಲೊಂದು ಕಾಲು ಇಂಚಷ್ಟು ಕ್ಲಾತನ್ನು ಇಲ್ಲಿ ನೋಡಿ ನೀಟಾಗಿ ಕಾಲು ಇಂಚಷ್ಟು ಎಕ್ಸ್ಟ್ರಾ ಕ್ಲಾತ್ನ ತೆಗಿಬೇಕಾಯಿತು ಇಲ್ಲ ಆರ್ಮೋಲ್ ಹತ್ರ. ಸೊ ತೆಗೆದ ಮೇಲೆ ನಿಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೋಡಿ, ಫ್ರಂಟ್ ಪಾರ್ಟ್ ನನಗೆ ಕಟ್ಟಿಂಗ್ ಮಾಡಿದ್ದು ಆಗೋಯಿತು. ನೋಡಿ, ಪ್ರಿನ್ಸಸ್ ಕಟ್ ಪಾರ್ಟ್ ಎಷ್ಟು ನೀಟಾಗಿದೆ ಅಂತ. ಫ್ರಂಟು ಅಷ್ಟೇ, ಸೈಡ್ ಚೆಸ್ಟ್ ಪಾರ್ಟು ಅಷ್ಟೇ ತುಂಬಾ ನೀಟಾಗಿ ಕರೆಕ್ಟಾಗಿ ಬಂದಿದೆ. ಈಗ ನಾನು ಸ್ಲೀವ್ನ ಕಟ್ ಮಾಡ್ಕೋತೀನಿ. ಸ್ಲೀವ್ನ ಕಟ್ ಮಾಡ್ಕೊಳ್ಳೋಕ್ಕೆ ಫಸ್ಟಿಗೆ ಲೆಂತ್ ಎಷ್ಟು ಬೇಕು ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ, ಬ್ಲೌಸ್ ಲೆಂತು. ಆಮೇಲೆ ಬ್ಲೌಸ್ ಲೂಸ್ ಎಷ್ಟು ಬೇಕಾಗುತ್ತೆ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಬ್ಲೌಸ್ ಲೂಸ್ ಬೇಕು ನನಗೆ 10 ಇಂಚಸ್ಸು. 10 ಇಂಚಸ್ಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಉದ್ದನೂ ಅಷ್ಟೇ, ಉದ್ದ ಬೇಕು ನನಗೆ 10 ಇಂಚು, 9 ಇಂಚು ರೆಡಿ ಬರುತ್ತೆ. ಈಗ ಇದೊಂದು ಸ್ಟ್ರೈಟ್ ಲೈನನ್ನು ಹೇಳ್ಕೊಳ್ಳಿ. ಇಲ್ಲಿಂದ 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲೂ ಅಷ್ಟೇ ಬಾಕ್ಸ್ ಥರ ಮಾರ್ಕ್ ಮಾಡ್ಕೊಳ್ಳಿ 3.5 ಇಂಚಿಗೆ. ಈಗ ನಾವು ಶೇಪ್ ಅನ್ನೋದು ಡ್ರಾ ಮಾಡಬೇಕಾಗತ್ತೆ ಈ ರೀತಿ. ಈ ಒಂದು ಸ್ಲೀವ್ ಕಟ್ಟಿಂಗು ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ಲುಕ್ಕು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. 6 inches sleeve loose, 1.5 inch extra ಮಾರ್ಜಿನ್ಗೆ ನೀವು 1 ಇಂಚ್ ಬೇಕಾದ್ರೂ ಬಿಡ್ಬೋದು. ಸೊ ಇಷ್ಟು ಸ್ಲೀವ್ದು ಮಾರ್ಕಿಂಗ್ ಅನ್ನೋದು ಮುಗೀತು ನಂದು.
ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಫ್ರಂಟಲ್ಲಿ ಆರ್ಮೋಲು ಶೇಪ್ ತೆಗ್ದಿರಲಿಲ್ಲ, ಅದನ್ನ ಶೇಪ್ ಈಗ ತೆಕ್ಕೊಂಡೆ. ನನಗೆ ಸ್ಲೀವ್ಸ್ ಅನ್ನೋದು ರೆಡಿ ಆಗೋಯ್ತು. ಈಗ ನಾನು ಅದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಂಡು ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನನಗೆ ಓಲ್ಡ್ ಹಳೆ ಸೀರೆಯಲ್ಲಿ ಸೆರಗು ಬರುತ್ತಲ್ಲ, ಆ ಸೆರಗಲ್ಲಿ ನಾನು ನೋಡಿ, ಸೆರಗಲ್ಲಿ ನಾನು ಈ ಒಂದು ಸ್ಲೀವ್ಸ್ ಅನ್ನೋದು ಕಟ್ ಮಾಡ್ಕೋತಾ ಇದ್ದೀನಿ. ಸೆರಗು ಸ್ವಲ್ಪ ನಮಗೆ ಗ್ರ್ಯಾಂಡಾಗಿ ಬಂದಿರುತ್ತಲ್ಲ, ಸೊ ಹಾಗಾಗಿ ಅದರಲ್ಲಿ ಸ್ಲೀವ್ಸ್ನ ಅಟ್ಯಾಚ್ ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ನೋಡಿ, ಸ್ಲೀವ್ ಕಟ್ ಮಾಡಿದ್ದಾಯಿತು. ಈಗ ನೋಡಿ, ಈ ಸೆರಗು ಪಾರ್ಟ್ ನಾನು ಕಟ್ ಮಾಡಿ ಸಪ್ರೇಟಾಗಿ ಸೈಡ್ಗೆ ಇಡ್ತಾಯಿದ್ದೀನಿ. ಯಾಕಂದರೆ ಮತ್ತೆ ನಾನು ಆ ಸೆರಗು ಪಾರ್ಟಲ್ಲಿ ಏನು ಕಟ್ ಮಾಡ್ಕೊಳ್ಳಲ್ಲ ಸದ್ಯಕ್ಕೆ. ಸೊ ಹಾಗಾಗಿ ಈ ಒಂದು ಸೆರಗು ಅನ್ನೋದು ಕಟ್ ಮಾಡಿ ಸೈಡ್ಗೆ ಇಡ್ತೀನಿ. ಆಮೇಲೆ ಸೆರಗು ಕಡೆನೇ ಈ ಕಡೆ ಸ್ವಲ್ಪ ಮಂದಕ್ಕೆ ಈ ಬುಟ್ಟ ಬುಟ್ಟ ಥರ ಫ್ಲವರ್ಸ್ ಬಂದಿದ್ದಾವಲ್ಲ, ಸೊ ನೋಡಿ ಇಲ್ಲಿವರೆಗೂ ಆ ಫ್ಲವರ್ಸ್ ಅನ್ನೋದು ಬಂದಿದೆ. ಇದರಲ್ಲಿ ನಾನು ಫ್ರಂಟ್ಗೆ ಬ್ಯಾಕ್ಗೆ ಕಟ್ ಮಾಡ್ಕೋತೀನಿ. ಉಳಿದಿದ್ದು ಸ್ವಲ್ಪ ಪ್ಲೈನ್ ಆಗಿರೋದನ್ನು ನಾನು ಫ್ರಿಲ್ ಕೊಟ್ಟು ಅದನ್ನು ನೀಟಾಗಿ ಆ ಒಂದು ಲಾಂಗ್ ಗೌನ್ಗೆ ಕೆಳಗಡೆಗೆ ನಾನು ಫ್ರಿಲ್ಸ್ ಅನ್ನೋದನ್ನು ಕೊಡ್ತೀನಿ. ನೋಡಿ, ಆ ಬುಟ್ಟ ಬುಟ್ಟ ಕಡೆ ಅಲ್ಲಿಗೆ ಕಟ್ ಮಾಡ್ಕೋತೀನಿ. ಈ ಪ್ಲೈನ್ದು ಈ ಕಡೆ ಲಾಂಗ್ ಗೌನಿಗೆ ಸ್ಟಿಚ್ ಮಾಡ್ತೀನಿ. ಸೊ ಇಲ್ಲಿ ನಾನು ಇಲ್ಲಿಗೆ ಫಸ್ಟು ಕ್ಲಾತ್ ಅನ್ನೋದು ಕಟ್ ಮಾಡ್ಕೋತೀನಿ. ಈ ರೀತಿ ಅದನ್ನ ಸಪ್ರೇಟಾಗಿ ಇದರಲ್ಲಿ ನಾನು ಬಾಡಿ ಪಾರ್ಟ್ ಅನ್ನೋದು ಕಟ್ ಮಾಡ್ಕೋತೀನಿ, ಫ್ರಂಟಿಗೆ ಮತ್ತು ಬ್ಯಾಕಿಗೆ. ನೀಟಾಗಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕಾಗತ್ತೆ.
ಈ ರೀತಿಯಾಗಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಬಾಡಿ ಪಾರ್ಟ್ನ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಯಾರೆಲ್ಲ ಹೊಸ್ದಾಗಿ ನಾನು ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಮುಂಚಿತವಾಗಿ ಬರುತ್ತೆ. ಹಾಗೆಯೇ ಒಂದು ವೀಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗೋಸ್ಕರ ನೀವು ನಮ್ಮ ಚಾನಲ್ನ ವಿಸಿಟ್ ಮಾಡಿ. ಬ್ಯಾಕ್ ಪಾರ್ಟ್ ಆಯ್ತಲ್ಲ, ಈಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋಬೇಕು. ನೋಡಿ, ಫ್ರಂಟ್ ಪಾರ್ಟ್ ನಾನು ಪ್ರಿನ್ಸಸ್ ಕಟ್ಟುದು ಮತ್ತು ನೆಕ್ ಕಡೆದು ಎರಡನ್ನೂ ಈ ರೀತಿ ಸೆಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸೆಟ್ ಮಾಡಿಕೊಂಡು ಕಟ್ಟಿಂಗ್ ಅನ್ನೋದು ಮಾಡ್ಕೋತೀನಿ. ಸೊ ನೀವು ಯಾವುದೇ ಬ್ಲೌಸ್ ಕಟ್ ಮಾಡಬೇಕಾದ್ರೂ ನೀಟಾಗಿ ಬಟ್ಟೆನ ಸೆಟ್ ಮಾಡ್ಕೊಳ್ಳಿ. ಕಡಿಮೆ ಇದ್ದರೆ ಎಲ್ಲ ಒಂದೇ ಸಲ ಸೆಟ್ ಮಾಡಿಬಿಟ್ಟು ನೀವು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ನೀವು ಸ್ವಲ್ಪನೇ ಕ್ಲಾತ್ ಇತ್ತು ಅನ್ನೋದಾದರೆ ಎಲ್ಲ ಸೆಟ್ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಇತ್ತು ಅಂದರೆ ನೀವು ಬೇಕಾದ್ರೆ ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡಿಕೊಂಡ್ರು ನಿಮಗೆ ಆಗತ್ತೆ. ಈ ರೀತಿ ನೀಟಾಗಿ ಕಟ್ಟಿಂಗ್ ಅನ್ನೋದು ಮಾಡ್ಕೊಳ್ಳಿ. ಈಗ ನನಗೆ ಪ್ರಿನ್ಸಸ್ ಕಟ್ ಪಾರ್ಟು ಮತ್ತು ನೆಕ್ ಪಾರ್ಟ್ ಎರಡೂ ಕಟ್ ಮಾಡ್ಕೊಂಡಿದ್ದಾಯಿತು. ನೋಡಿ, ಈ ರೀತಿ ನೆಕ್ ಪಾರ್ಟು ಮತ್ತು ಪ್ರಿನ್ಸಸ್ ಕಟ್ ಪಾರ್ಟ್ ಎರಡನ್ನೂ ನಾನು ಕಟ್ ಮಾಡಿಕೊಂಡೆ. ಸೊ ಎಲ್ಲ ಸ್ಲೀವ್ಸು ಫ್ರಂಟು ಬ್ಯಾಕು ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಉಳಿದಿರೋ ಸ್ಯಾರಿಯಲ್ಲಿ ಈ ಒಂದು ಬಾಟಮ್ಗೆ ಯಾವ ರೀತಿ ಫ್ರಿಲ್ಸ್ ಕೊಟ್ಟು ಅಟ್ಯಾಚ್ ಮಾಡಬೇಕು, ಅದಕ್ಕೆ ನೋಡಿ ಸೀರೆನ ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಿಮ್ಗೆ ಉದ್ದ ಎಷ್ಟು ಬೇಕು, ನನಗೆ ಇಲ್ಲಿ 37 ಬೇಕಾಗುತ್ತೆ. ಸೊ 37ಗೆ ಉದ್ದಕ್ಕೆ ನಾನೊಂದು ಮಾರ್ಕ್ ಅನ್ನೋದು ಮಾಡಿಕೊಂಡೆ. 37 ಲೆಂತ್ ಬೇಕಂದರೆ ನೀವು 38 ತಗೊಳ್ಳಿ, 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ.
ಈ ರೀತಿ ನಿಮ್ಗೆ ಎಷ್ಟು ಲೆಂತ್ ಬೇಕು ಅಷ್ಟು ಲೆಂತಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನೀಗ ಇದಕ್ಕೆ ಫ್ರಿಲ್ಸ್ ಕೊಟ್ಟು ಲಾಂಗ್ ಗೌನ್ ಅನ್ನೋದನ್ನು ರೆಡಿ ಮಾಡ್ಕೋತೀನಿ. ಸೊ ಇದಕ್ಕೆ ಲೈನಿಂಗ್ ಎಲ್ಲ ಕಟ್ ಮಾಡ್ಕೊಂಡಿದ್ದೆ ನಾನು. ಸೊ ಲೈನಿಂಗ್ ಏನು ಕಟ್ ಮಾಡ್ಕೊಂಡಿರೋದು ಅವಶ್ಯಕತೆ ಇಲ್ಲ ಅಂದೆ, ಬಟ್ ನಾನೇನು ವೀಡಿಯೋ ಮಾಡಿಲ್ಲ. ಸೊ ಹಾಗಾಗಿ ನಾನೀಗ ಈ ಒಂದು ಮೇಯ್ನ್ ಫ್ಯಾಬ್ರಿಕ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇದರ ಸ್ಟಿಚಿಂಗ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ.